ಮತ್ತೆ ಮೇಡಮ್ ಇನ್ನೊಂದು ಏನಾಗ್ತಿದೆ ಅಂದ್ರೆ, ಮಾತಾಡ್ದಾರಲ್ಲ, ನಾನು 1 ಲಕ್ಷ ರೂಪಾಯಿ ಹಸು ಕೊಡ್ಸೋಣ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಬಟ್ ನಾನು ಅವ್ರಿಗೆಲ್ಲ ಹೇಳೋದೇನಂದ್ರೆ, 1 ಲಕ್ಷ ರೂಪಾಯಿ ಹಸು ನೋಡಕ್ ಹೋಗ್ಬೇಡಿ, ನಿಮ್ಮ ಹಸುವಲ್ಲಿ 1 ಲಕ್ಷ ರೂಪಾಯಿ ಕರು ಕರು ಉತ್ಪಾದನೆ ಆಗತ್ತ ನೋಡ್ಬೇಕು.
ಹ್ಮ್. ಕರು. ಹೌದು, ನಿಜವಾಗ್ಲೂ ಇದು ಒಂದು ಒಳ್ಳೆ ಮಾತು ಅಂತಾನೆ ಹೇಳ್ಬೇಕು.
HF ಅಲ್ಲಿ ಆದಾಯ ಇದೆ. ಯಾರು ನಾನು ಹೈನುಗಾರಿಕೆಯಲ್ಲಿ ಯಾರು ಆದಾಯ ಇಲ್ಲ ಅಂತ ಹೇಳ್ತಾರೋ ಖಂಡಿತ ಸುಳ್ಳು.
ಹ್ಮ್
ಅವರು ಕರೆಕ್ಟ್ ಆಗಿ ಮಾಡ್ತಾ ಇರಲ್ಲ ಮೇಡಮ್. ಒಂದು ಅವ್ರ ಮೇವಿನ ಪದ್ಧತಿ ಗೊತ್ತಿರಲ್ಲ, ಮತ್ತೆ ನಾವು ಅದು ಫೀಡು ಅವ್ರಿಗೆ ಏನ್ ಕೊಡ್ಬೇಕು, ಯಾವ ಟೈಮಲ್ಲಿ ಕೊಡ್ಬೇಕು ಅನ್ನೋದು ಗೊತ್ತಿರಲ್ಲ.
ಹ್ಮ್ ಹ್ಮ್
ಸೊ ಅವ್ರಿಗೆ ಗೊತ್ತಿಲ್ಲದೆ ಇದ್ದಾಗ ಫೇಲ್ಯೂರ್ ಆಗ್ತಾರೆ.
ಹ್ಮ್
ಹೈನುಗಾರಿಕೆ ಇದು ಯಾವ್ದೂನು ಇವಾಗಂದಲ್ಲ, ಇದೆಲ್ಲ ನಮ್ಮ ತಾತ ಮುತ್ತಾತ ಕಾಲದಿಂದ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದ್ ಜನ ಹೇಳ್ತಾರೆ ಹೈನುಗಾರಿಕೆ ಬೇಡ, ಅದು ಅದು ಸರಿಲ್ಲ, ಇದು ಸರಿಲ್ಲ ಅಂತ ಹೇಳ್ತಾರೆ ಮೇಡಮ್.
ಹ್ಮ್
ಯಾಕೆ ಸರಿಲ್ಲ ನಾನು ಕೇಳೋದು ಉದಾಹರಣೆ, ನೀವು ಕರೆಕ್ಟಾಗಿ ವೈಜ್ಞಾನಿಕವಾಗಿ ಮಾಡಿದಾಗ ನೀ ಎಲ್ಲಾನು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದ್ ಜನ ವೈಜ್ಞಾನಿಕವಾಗಿ ಮಾಡೋದೇ ಇಲ್ಲ ಅದನ್ನ, ಸುಮ್ಮನೆ ಹೇಳ್ತಾರೆ ಫೇಲ್ಯೂರ್ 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 ಯಾಕೆ ಆಗ್ತಾರೆ?
ಹ್ಮ್ ಹ್ಮ್. ಹಾ.
ಸೊ ಫೇಲ್ಯೂರ್ ಅಲ್ಲಿ ಏನು, ಎಲ್ಲಿ ಫೇಲ್ಯೂರ್ ಆಗ್ತಾರೆ ಅಂದ್ರೆ, ಅವರು ಕೆಲವೊಂದ್ ಜನ ಏನ್ ಮಾಡ್ತಾರೆ, ಫಸ್ಟೇ ಶೆಡ್ ಕಟ್ಕೊಂಡ್ಬಿಡ್ತಾರೆ, ಮೇವು ಬೆಳ್ದಿರಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರು ಏನ್ ಮಾಡ್ತಾರೆ, ಮೇವು ತಗೊಂಡ್ ಪರ್ಚೇಸ್ ಮಾಡಿ ಹಾಕ್ತಾರೆ.
ಹ್ಮ್
ಸೊ ಮೇವು ಪರ್ಚೇಸ್ ಮಾಡಿ ಹಾಕಿದ್ರೆ ಏನು ಸಿಗಲ್ಲ ಅವ್ರಿಗೆ. ಒಬ್ಬೊಬ್ರ ಹತ್ರ ನೀರಿರಲ್ಲ. ನಾನೇನ್ ಹೇಳ್ತೀನಿ ಅಂದ್ರೆ, ಫಸ್ಟ್ ಹೈನುಗಾರಿಕೆಗೆ ಬರೋದಕ್ಕೆ ಮುಂಚೆ ಫುಲ್ ಆಗಿ ಅದನ್ನ ಸ್ಟಡಿ ಮಾಡಿ.
ಹ್ಮ್
ಸ್ಟಡಿ ಯಾವ ತರ ಮಾಡ್ತೀರ ಅಂದ್ರೆ, ಯಾರಾದ್ರೂ ಈಗ ಸಕ್ಸಸ್ಫುಲ್ ಆಗಿರ್ತಾರಲ್ಲ ಮೇಡಮ್ ರೈತರು, ಅವ್ರ ಹತ್ರ ಹೋಗಿ ಅವ್ರ ಫಾರ್ಮ್ಗೆ ಖುದ್ದಾಗಿ ವಿಸಿಟ್ ಕೊಟ್ಟು ಚೆಕ್ ಮಾಡಿ ನೋಡ್ಬೇಕು, ಹೆಂಗೆ ಅವ್ರು ಯಾವ ತರ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್. ಓಕೆ. ಹಾ. ಹ್ಮ್
ಸುಮ್ಮನೆ ಹೋಗಿ ಫೋಟೋ ಮಾಡಿ ಇನ್ಸ್ಟಾಗ್ರಾಮ್ ಸ್ಟೇಟಸ್ ಹಾಕ್ದದೆಲ್ಲ ಮಾಡಬಾರ್ದು.
ಹ್ಮ್
ನಾನು ಹೇಳೋದಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ನೋಡ್ಬೇಕು ಅವ್ರು ಯಾವ ತರ ಅದನ್ನ ಪದ್ಧತಿ.
ಹ್ಮ್.